ಜೈ ಹನುಮಾನ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಹಂಚಿಪುರ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರ ಸ್ಥಾನದ ಚುನಾವಣೆಯಲ್ಲಿ 11 ಸ್ಥಾನಗಳಿಗೆ 11 ಸ್ಥಾನವನ್ನು ಬೈರೇಗೌಡರು ತಂಡವು ವಿಜಯ ಪತಾಕೆ ಹಾರಿಸಿ ಸಂಭ್ರಮಿಸಿದರು. ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಬೈರೇಗೌಡರು ನೇತೃತ್ವದ ತಂಡವು ಈ ಹಿಂದಿನಿಂದಲೂ ರೈತಪರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು, ಚುನಾವಣೆಯಲ್ಲಿ 11 ಸ್ಥಾನವನ್ನು ಗೆದ್ದು ಬೀಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಬೈರೇಗೌಡರು, ನಾವು ಈ ಹಿಂದಿನಿಂದಲೂ ರೈತರಿಗೆ ಸಿಗಬೇಕಾದ ರಸಗೊಬ್ಬರ, ಮೇವು, ಬಿತ್ತನೆ ಬೀಜ ಹಂಚಿಕೆ ಮುಂತಾದ ವಿಚಾರದಲ್ಲಿ ರೈತರಿಗೆ ನೆರವಾಗಿದ್ದೆವು. ಆದ್ದರಿಂದ ರೈತರು ನಮ್ಮ ಕೈ ಹಿಡಿದಿದ್ದಾರೆ. 11 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 11 ಸ್ಥಾನಗಳನ್ನು ಕೂಡ ನಮ್ಮ ತಂಡದವರೇ ವಿಜಯಶಾಲಿಗಳಾಗಿದ್ದು, ನಮ್ಮ ಬಗ್ಗೆ ನಮ್ಮ ಹಿಂದೆ ಮಾತನಾಡಿದವರಿಗೆ ಈ ಫಲಿತಾಂಶ ಉತ್ತರವಾಗಿದೆ. ಇದೇ ಸಮಯದಲ್ಲಿ ಮುಂದೆ ನಡೆಯುವ ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಚುನಾವಣೆಯಲ್ಲಿ ಇಂದು ಸಿಕ್ಕ ಫಲಿತಾಂಶ ದಿಕ್ಸೂಚಿ ಆಗಲಿದೆ ಎಂದು ತಿಳಿಸಿದ್ದಾರೆ.
24-1-2024 ಈ ದಿನ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಹಂಚಿಪುರದ ಚುನಾವಣೆ, ನಿರ್ದೇಶಕರ ಚುನಾವಣೆ ನಡೆದು ಅದರಲ್ಲಿ 22 ಜನ ಸ್ಪರ್ಧಿಸಿದ್ದು, ನಮ್ಮ ತಂಡದಿಂದ 11 ಜನ ಗೆದ್ದು ಬಂದಿದ್ದೀವಿ, ಪೂರ್ತಿ ಗೆದ್ದು ಬಂದಿದ್ದೀವಿ. ಇದು ಸುಮಾರು ವರ್ಷಗಳಿಂದ ನಾವು ಈ ಗ್ರಾಮದ ಡೈರಿಗೆ 2 ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಅನೇಕ ಒಂದು ಒಳಿತು ಮಾಡಿದಕ್ಕೋಸ್ಕರ ನಮ್ಮ ಏನು ಇವತ್ತಿನ ದಿವಸ 89 ಜನ ಹಾಲು ಉತ್ಪಾದಕರಿದ್ದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಮತಗಳನ್ನು ಕೊಟ್ಟು ಇವತ್ತು ವಿಜಯಿಯನ್ನು ಮಾಡಿದ್ದಾರೆ. ಅವರಿಗೆ ನನ್ನ ಎಲ್ಲ ಹಾಲು ಉತ್ಪಾದಕರಿಗೆ 89 ಜನಕ್ಕೂ ಕೂಡ ನಾನು ಧನ್ಯವಾದಗಳು. ಎಲ್ಲರೂ ಕೂಡ ಅವತ್ತಿನ ದಿವಸ ಮನಸ್ಸು ಮಾಡಿದ್ದಾರೆ. ನಾವು ಮಾಡಿರ್ತಕ್ಕಂಥ ಸೇವೆಗೆ ಭಗವಂತ ಅವರ ಮನಸ್ಸಿನಲ್ಲಿ ಕೂತು ನಾವು ಮಾಡಿರ್ತಕ್ಕಂಥ ಆ ಒಂದು ಏನು ಹಾಲಿನ ಸೊಸೈಟಿ ಮಾಡಿರ್ತಕ್ಕಂಥ ಸೇವೆಗೆ ಅವರು 89 ಜನದ ಮನಸ್ಸಿನಲ್ಲಿ ಕೂತು ನಮಗೆ ಜಯಗಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಈ ಗ್ರಾಮದ ಒಂದು ಸರ್ವತೋಮುಖಕ್ಕೆ ಹೋರಾಡ್ತೀನಿ. ಅದೇ ರೀತಿ ನಾನು ಇವತ್ತಿನ ದಿವಸ ಈ ಒಂದು ಬೆಂಗಳೂರು ಬಮೂಲ್ ಹಾಲು ಒಕ್ಕೂಟಕ್ಕೆ ಎಲೆಕ್ಷನ್ ನಿಂತ್ಕೊಬೇಕು ಅಂತೇಳಿ ನಿರ್ದೇಶಕ ಸ್ಥಾನಕ್ಕೆ ಪ್ರಯತ್ನ ಬಿದ್ದಿದ್ದೀನಿ. ಅದೇ ರೀತಿ ಕೆಲವರೆಲ್ಲ ಕುಹಕ ಮಾಡ್ತಾಯಿದ್ರು, ಅವ್ರು ಮೊದಲು ಹಂಚಿಪುರದ ಗೆದ್ದು ಬರಲಿ ಅಂತ. ಅತ್ಯಧಿಕ ಮತಗಳಿಂದ ನನ್ನ ಗೆಲ್ಲಿಸಿ ಇಲ್ಲಿ ಜಯಶೀಲನ ಮಾಡಿದ್ದಾರೆ. ಇವತ್ತೇ ನಾನು ಅಧ್ಯಕ್ಷ ಅಂತೇಳಿ ಎಲ್ಲರೂ ಘೋಷಣೆ ಮಾಡಿದ್ದಾರೆ. ಅರ್ಧ ಇದೆ. ಆದ್ದರಿಂದ ನಾನು ಬಮೂಲ್ಗೆ ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಯಾಗಿದ್ದೀನಿ. ಅದೇ ರೀತಿ ಈ ಅಲ್ಲೂ ಕೂಡ ತಾಲೂಕಿನಲ್ಲಿ ಬಹಳಷ್ಟು ನನಗೆ ಒಳ್ಳೆಯ ಹೆಸರು ಇರೋದ್ರಿಂದ ಎಲ್ಲರೂ ಗೆಲ್ಲಿಸ್ತಾರೆ ಅನ್ನೋ ಭರವಸೆ ನನಗದೆ. ಭಗವಂತ ಶ್ರೀಕೃಷ್ಣ ಪರಮಾತ್ಮ ನನ್ನ ಜೀವನ ಗಳಿಸ್ತೀನಿ ಅನ್ನತಕ್ಕಂಥ ಭರವಸೆಯನ್ನು ಇವತ್ತು ಸಹ ನಾನು ಹೇಳ್ತಾ ಇದ್ದೀನಿ. ನಾವು ಯಾವಾಗಲೂ ಜೈ ಶ್ರೀರಾಮ್ ಹರೇ ಕೃಷ್ಣ ಅಂತಲೇ ನಮ್ಮ ತತ್ವಗಳು, ಸ್ಲೋಗನ್ ನಮ್ಮದು ಹರೇ ಕೃಷ್ಣನೇ. ಅದರಿಂದ ನಾವು ಇದು ಮಾಡಿದ್ದೀವಿ. ಇವತ್ತಿನ ದಿವಸ ನಮ್ಮ ಜಯ ತಂದುಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಹಾಲು ಉತ್ಪಾದಕರೇ ಶುಭವನ್ನು ಕೋರ್ತಾ ಇದ್ದೀನಿ.
ನಾವು ನೋಡಿ ಈಗ ಎರಡು ಟೈಮ್, ಎರಡು ಟರ್ಮಿಂದ ಅಧ್ಯಕ್ಷ ಆಗಿದ್ದೆ ನಾನು. 10 ವರ್ಷ ನಾನು ಸೇವೆ ಸಲ್ಲಿಸಿದ್ದೀನಿ. ಆ ಒಂದು ಸೇವೆನ ಜನ ಮನಗಂಡು ನಾವು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಏನು ಸೇವೆಗಳು ಇರ್ಬೋದು, ಒಂದು ಮ್ಯಾಟ್ ಇರ್ಬೋದು, ಒಂದು ಮೇವು ಕಟ್ ಮಾಡೋ ಮಿಷಿನ್ ಇರ್ಬೋದು, ಎಲ್ಲ ಸೌಲಭ್ಯಗಳನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಶೆಡ್ಗಳು ಮತ್ತು ಒಂದು ಹಸು ಮರಣ ಹೊಂದಿದ್ರೆ ಅವ್ರಿಗೆ 2000 ರೂಪಾಯಿ ನಾವು ಡೈರಿಯಿಂದ ಪರಿಹಾರ ಕೊಡ್ತೀವಿ. ಇದನ್ನು ಕೊಟ್ಟಿದ್ದೀವಿ. ಮತ್ತು ನಮ್ಮ ಆಡಳಿತ ಎರಡು ಟರ್ಮಿಂದ ನಾನು ಅಧ್ಯಕ್ಷನಾಗಿದ್ದೆ. ಒಂದು BMC ಕಟ್ಟಡ ಕಟ್ಟಿದ್ದೀವಿ. ತಾಲೂಕಲ್ಲೇ ನಂಬರ್ 1 ಕಟ್ಟಡ ಆಗಿ ನಮ್ಮದು ಇತ್ತು. ಅದರಲ್ಲಿ BMC ಕೂಡ ಮಾಡಿದ್ದೀವಿ. ಇದನ್ನೆಲ್ಲ ಸೇವೆನ ನೋಡಿ ನಮಗೆ ಜನ ಈ ಸಲ ಆಶೀರ್ವಾದ ಮಾಡಿದ್ದಾರೆ. ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ. ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ನಮ್ಮ ಗೌಡರು. ಹಾಗಾಗಿ ನಾನು ಈ ಎರಡು ಮಾತನ್ನು ಫಿಕ್ಸ್ 10 ಲಕ್ಷ ಈಗ ಫಿಕ್ಸೆಡ್ ಹಾಕಿದ್ದೀವಿ. ನಮ್ಮ ಸೊಸೈಟಿಲಿ ಇನ್ನೂ 10 ಲಕ್ಷ ರೂಪಾಯಿ ದುಡ್ಡು ಲಾಭ ಇಟ್ಟಿದ್ದೀವಿ.
ಎರಡು ಬಿಲ್ಡಿಂಗ್ ಆಗಿದೆ.
10.5% ಪ್ರತಿ ವರ್ಷ ನಾವು ಲಾಭ ಮಾಡ್ತಾ ಇದ್ದೀವಿ. ಆಮೇಲೆ 40 ಲಕ್ಷ ರೂಪಾಯಿ ಒಂದು ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಅದರಲ್ಲಿ BMC ಕೂಡ ಮಾಡಿದ್ದೀವಿ. ನಾವು BMC ಮಾಡ್ಬೇಕಾದ್ರೆ ತುಂಬ ಕಷ್ಟ ಬಿದ್ದೀವಿ. ನಮಗೆ ಇದು ಏನೋ 15 ಕಿಲೋಮೀಟ್ರ್ ಅಷ್ಟೇ ಇರೋ ಚಿಲ್ಲಿಂಗ್ ಸೆಂಟ್ರು ನಿಮಗೆ ಕೊಡೋಕ್ಕೆ ಬರೋಲ್ಲ ಅಂತ ಭಾರಿ ನಮಗೆ ಇದು ಮಾಡಿದರು. ನಾವು ಹೋರಾಟ ಮಾಡಿ ತಿಮ್ಮರಾಜು ಅವ್ರ ಕಾಲದಲ್ಲಿ ಭಾರಿ ಫೈಟ್ ಮಾಡಿ ನಮಗೆ ತಿಮ್ಮಣ್ಣವರು ಪಾಪ ಕೊಡಿಸಿದ್ದಾರೆ. ಆ ಒಂದು ಇದನ್ನು ನಾನಿವತ್ತು ನೆನ್ಕೊಂತೀನಿ ತಿಮ್ಮರಾಜು ಅವ್ರನ್ನ ಅಂತ ಹೇಳ್ತಾ ನನ್ನ ವರ್ಷನೂ ಬೋನಸ್ ಕೊಡ್ತಾ ಇದ್ದೀವಿ ನಾವು 65%.
ಪ್ರತಿ ವರ್ಷನೂ ಬೋನಸ್.
ಏನು 100 ರೂಪಾಯಿ ಲಾಭ ಬಂದರೆ ತುಂಬ ಚೆನ್ನಾಗಿತ್ತು. ನಾವು ಹಿಂದೇನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಲಾಸ್ಟ್ ಟೈಮ್ ಅಧ್ಯಕ್ಷ ಆದಾಗ 11ಕ್ಕೆ 11 ಗೆದ್ದಿದ್ದು. ಅದೇ ಪ್ರಕಾರ ಇವತ್ತು 11ಕ್ಕೆ 11 ಗೆದ್ದಿದ್ವಿ. ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ವಿ. ಜನ ನಮ್ಮ ಸೇವೆಯನ್ನು ಮನಗಂಡು ನಮಗೆ ಈ ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಜಯ್ ಕುಮಾರ್, ಅಧ್ಯಕ್ಷರು, ಹಂಚಿಪುರ ಡೈರಿ.